ಆತ್ಮೀಯ ವೀಕ್ಷಕರೇ, ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದೀರಾ? ಹಾಗಿದ್ದಲ್ಲಿ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದು ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರುವ ಪ್ರಮುಖ ವಿಚಾರಗಳು: 2 ಲಕ್ಷ ರದ್ದು ಮಾಡಿರುವ ಅರ್ಜಿಗಳಲ್ಲಿ ನಿಮ್ಮ ಹೆಸರು ಇದೆನಾ? ಗೃಹಲಕ್ಷ್ಮಿ ಕಂತಿನಿಂದ ಮಹಿಳೆಯರಿಗೆ ಅನುಕೂಲ ಆಗುವ ಮತ್ತೊಂದು ಐಡಿಯಾ ಕೊಟ್ಟ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್. ಎರಡು ಇನ್ಫಾರ್ಮೇಷನ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡಲಾಗುವುದು. ಆತ್ಮೀಯ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು ಮಹಿಳೆಯರಿಗೆ ಬರುವ 2000 ರೂಪಾಯಿಯನ್ನು ಉಳಿತಾಯ ಮಾಡಿದರೆ ಒಂದು ಬ್ಯಾಂಕ್ ರೀತಿಯ ವ್ಯವಸ್ಥೆಯನ್ನು ಮಾಡಬಹುದು. ಎಲ್ಲರ ಉಳಿತಾಯದಿಂದ ಕಡಿಮೆ ಬಡ್ಡಿ ದರದಲ್ಲಿ ಸ್ವಯಂ ಉದ್ಯೋಗಗಳಿಗೆ ಸಾಲ ಸೌಲಭ್ಯ ನೀಡುವಂತೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಲಹೆಯನ್ನು ನೀಡಿದ್ದಾರೆ. ಹೀಗಾಗಿ ಸ್ತ್ರೀ ಶಕ್ತಿ ಸಂಘಗಳು ಗೃಹಲಕ್ಷ್ಮಿ ಸಂಘಗಳಾಗಲಿವೆ. ಇದರಿಂದ ಯೋಜನೆ ಉದ್ದೇಶವೂ ಪಾಲಿಸಲಿದೆ ಎಂದು ಸಚಿವೆ ಹೇಳಿದ್ದಾರೆ. ಸೊ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆಯಿಂದ ಸ್ವಯಂ ಉದ್ಯಮ ಉತ್ತೇಜಿಸುವ ಮೂಲಕ ಮಹಿಳಾ ಸ್ವಾವಲಂಬನೆ ಮತ್ತು ಸಬಲೀಕರಣಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹೊಸ ಹೆಜ್ಜೆಯನ್ನಿಟ್ಟಿದೆ. ಗೃಹಲಕ್ಷ್ಮಿಯರು ಜತೆಗೂಡಿ ಸ್ವಯಂ ಉದ್ಯಮ ಆರಂಭಿಸಲು ಯೋಜನೆಯ ಹಣ ಆರಂಭಿಕ ಬಂಡವಾಳವನ್ನಾಗಿಸುವುದು, ಸ್ತ್ರೀಶಕ್ತಿ ಸಂಘವನ್ನು ಗೃಹಲಕ್ಷ್ಮಿ ಸಂಘವನ್ನಾಗಿ ಮಾರ್ಪಡಿಸಿ ಬ್ಯಾಂಕ್ ಮಾದರಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡುವುದೇ ಈ ಹೊಸ ಪರಿಕಲ್ಪನೆ. ಸೊ ಹೇಗೆ ಬ್ಯಾಂಕ್ ಮಾದರಿಯಾಗಿರುತ್ತೆ ಅನ್ನೋದರ ಬಗ್ಗೆಯೂ ಕೂಡ ನೀವು ನೋಡ್ತಿರ್ಬೋದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಈಗ ಸ್ತ್ರೀ ಶಕ್ತಿ ಸಂಘಗಳನ್ನು ಗೃಹಲಕ್ಷ್ಮಿ ಸಂಘಗಳನ್ನಾಗಿ ಬಲವರ್ಧನೆ ಮಾಡುವುದು ಮೊದಲ ಹಂತ. ಗೃಹಲಕ್ಷ್ಮಿಯರ ಸಂಘದ ಪ್ರತಿ ತಿಂಗಳ ಹಣವನ್ನು ತಲಾ 2000 ರೂಪಾಯಿನಂತೆ ಉಳಿತಾಯ ಮಾಡುವುದು, ಆ ಮೂಲಕ ಸಂಘಗಳನ್ನು ಬ್ಯಾಂಕ್ ಮಾದರಿಯಲ್ಲಿ ನಡೆಸುವುದು, ಸಣ್ಣ ಉದ್ಯಮಕ್ಕೆ, ಗುಡಿ ಕೈಗಾರಿಕೆಗಳಿಗೆ ಅನುಕೂಲವಾಗುವಂತೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಂಘದ ಸದಸ್ಯರಿಗೆ ನಿಗದಿತ ಮಿತಿ ಸಾಲ ನೀಡುವುದು, ಬಡ್ಡಿ ಹಾಗೂ ಅಸಲು ಪ್ರಾಮಾಣಿಕವಾಗಿ ವಸೂಲಿ ಮಾಡುವುದು, ಆ ಮೂಲಕ ಸಂಘದ ಬ್ಯಾಂಕ್ ವ್ಯವಸ್ಥೆಯನ್ನು ಸಶಕ್ತಗೊಳಿಸಲಾಗುವುದಾಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಕನಿಷ್ಠ 100 ಜನ ಸೇರಿದರೆ ತಿಂಗಳಿಗೆ 2 ಲಕ್ಷ ರೂಪಾಯಿ ಆಗುತ್ತೆ. ಆ ಹಣವನ್ನು ಬಳಸಿ ಸಣ್ಣ ಉದ್ಯಮ ಆರಂಭಿಸಬಹುದು. ಬ್ಯಾಂಕ್ ಮಾದರಿಯಲ್ಲಿ ಸಂಘ ನಡೆಸಲು ಉತ್ತೇಜಿಸಿ, ಇದರಿಂದ ಖಾಸಗಿ ಚೀಟಿ ಮೋಸದಂತಹವನ್ನು ತಡೆಯಬಹುದು ಎಂದು ಸಚಿವರು ಸಲಹೆಯನ್ನು ನೀಡಿದ್ದಾರೆ. ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ರದ್ದು ಮಾಡಲಾಗಿರುವ ಲಿಸ್ಟನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.